ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ವತಿಯಿಂದ ಮಾಗಡಿ ಪಟ್ಟಣದ ಜಿಕೆಬಿಎಂಎಸ್ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿ ರವಿ ಸುಮಾರು 2 ತಿಂಗಳಿಂದ ಶಾಲೆಗೆ ಬರದೆ ಮನೆಯಲ್ಲಿಯೇ ಉಳಿದಿದ್ದು, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಿಆರ್ಪಿ ವೃಂದ ಅವರ ಮನೆಗೆ ಭೇಟಿ ಕೊಟ್ಟು ವಿದ್ಯಾರ್ಥಿಯ ಮನವೊಲಿಸಲು ಪ್ರಯತ್ನ ಪಟ್ಟರೂ ಸಹ ವಿದ್ಯಾರ್ಥಿ ಶಾಲೆಗೆ ಬರಲು ಒಪ್ಪಿರಲಿಲ್ಲ. ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಪದ್ಮಾರವರು ನಮ್ಮ ಸಂಸ್ಥೆಯ ಗಮನಕ್ಕೆ ತಂದ ಕೂಡಲೇ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಮಾಗಡಿ ತಾಲೂಕಿನ ಅರೇಪಾಳ್ಯ ಗ್ರಾಮದಲ್ಲಿ ಇರುವ ಅವರ ಮನೆಗೆ ಹೋದ ಕೂಡಲೇ ವಿದ್ಯಾರ್ಥಿ ಮನೆಯಿಂದ ಆಚೆ ಓಡತೊಡಗಿದ. ತಕ್ಷಣವೇ ಆ ಹುಡುಗನನ್ನು ಕರೆದು ಆ ವಿದ್ಯಾರ್ಥಿಗೆ ಶಾಲೆಗೆ ಬರುವಂತೆ ಮನವೊಲಿಸಿ ವಿದ್ಯಾರ್ಥಿಯ ಸಮಸ್ಯೆಯನ್ನು ಕೇಳಿ ವಿದ್ಯಾರ್ಥಿಯ ಸಮಸ್ಯೆಗೆ ನಮ್ಮ ಸಂಸ್ಥೆ ಸ್ಪಂದಿಸಿದ ಕೂಡಲೇ ವಿದ್ಯಾರ್ಥಿಯು ಶಾಲೆಗೆ ಬರುವುದಕ್ಕೆ ಒಪ್ಪಿ ಶಾಲೆಗೆ ಬಂದನು. ಈ ವೇಳೆ ಜಿಕೆಬಿಎಂಎಸ್ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ವೃಂದ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಮಾಗಡಿ ತಾಲೂಕು ಶಾಖೆಗೆ ಅಭಿನಂದನೆ ತಿಳಿಸಿದರು. ತಾಲೂಕು ಅಧ್ಯಕ್ಷರಾದ ಎಂಆರ್ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷರಾದ ಎಂಆರ್ ರಾಜಶೇಖರ್ ಹಾಗೂ ಪೊಲೀಸ್ ವಿಂಗ್ ಕಾರ್ಯದರ್ಶಿ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ರೂಪೇಶ್ ಅರೇಪಾಳ್ಯ ಗ್ರಾಮಕ್ಕೆ ತೆರಳಿ ವಿದ್ಯಾರ್ಥಿಯನ್ನು ಮನವೊಲಿಸಿ ವಿದ್ಯಾರ್ಥಿಗೆ ಸ್ಪಂದಿಸಿದ್ದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಉಪಾಧ್ಯಕ್ಷರಾದ ಎಂಆರ್ ರಾಜಶೇಖರ್, ಪ್ರಧಾನ ಕಾರ್ಯದರ್ಶಿ ರೂಪೇಶ್, ಪೊಲೀಸ್ ವಿಂಗ್ ಕಾರ್ಯದರ್ಶಿ ಚಂದ್ರಶೇಖರ್, ಮುಖ್ಯ ಶಿಕ್ಷಕರಾದ ಶ್ರೀಮತಿ ಪದ್ಮಾ, ಸಹ ಶಿಕ್ಷಕರಾದ ರಾಘವೇಂದ್ರ, ನೇತ್ರಾವತಿ ಇದ್ದರು.
ನಮ್ಮ ಶಾಲೆ ವಿದ್ಯಾರ್ಥಿ ರವಿಕುಮಾರ್ ಅನ್ನೋ ಹುಡುಗ ಸುಮಾರು ಒಂದು ತಿಂಗಳಿಂದ ಶಾಲೆಗೆ ಗೈರು ಹಾಜರಾಗ್ತಿದ್ದ. ಮತ್ತು ನಾವು ಎಷ್ಟು ಸಲ ಹೇಳಿದ್ರೂ ಶಾಲೆಗೆ ಬರ್ತಾ ಇರಲಿಲ್ಲ. ನಮಗೆ ಈ ಮಾನವ ಹಕ್ಕುಗಳ ಒಂದು ಸಂಸ್ಥೆಯವರು ಅವ್ರ ಗಮನಕ್ಕೆ ನಾನು ತಂದೆ. ತಂದಾಗ ಅವರ ಇಡೀ ಏನು ಮಾಗಡಿ ಶಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಬಂದು ಮಗುವಿನ ಮನವೊಲಿಸಿ, ಮಗುವಿಗೆ ಸಾಂತ್ವನ ಹೇಳಿ, ಅವನ ಒಂದು ಬೇಕು ಬೇಡಗಳು, ಏಕೆ ಶಾಲೆಗೆ ಬರ್ತಿಲ್ಲ, ಏನು ಕೊರತೆ, ಏನಿದು, ಏನು ತೊಂದರೆ ನಿಮಗೆ ಅಂತೆಲ್ಲ ಕೂಲಾಗಿ ಮತ್ತು ನಿಧಾನವಾಗಿ ವಿಚಾರಿಸಿ ಅವನನ್ನು ಶಾಲೆಗೆ ಬರೋ ಹಾಗೆ ಪ್ರೇರೇಪಣೆ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ಶಾಲಾ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಾಲಾ ಶಿಕ್ಷಕರ ಪರವಾಗಿ ಆ ಒಂದು ನಿಮ್ಮ ಮಾನವ ಹಕ್ಕುಗಳ ಸಂಸ್ಥೆಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ.